ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 10ಕ್ಕೂ ಹೆಚ್ಚು ಮಂದಿ ವಶಕ್ಕೆ ಪಡೆದು ವಿಚಾರಣೆ ನಡೆಸಲಾಗಿದೆ. ಒಬ್ಬೊಬ್ಬರನ್ನೇ ವಿಚಾರಣೆ ಮಾಡಿ ಕಳಿಸ್ತಾ ಇದ್ದಾರೆ ಪೊಲೀಸರು. ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 10ಕ್ಕೂ ಹೆಚ್ಚು ಮಂದಿಯನ್ನ ವಶಕ್ಕೆ ಪಡೆದು ಪೊಲೀಸರು ವಿಚಾರಣೆ ನಡೆಸಿದ್ದಾರೆ. ಒಬ್ಬೊಬ್ಬರನ್ನೇ ವಿಚಾರಣೆ ಮಾಡಿ ಕಳಿಸ್ತಾ ಇದ್ದಾರೆ. ನಾಸೀರ್ ಹುಸೇನ್ ಜೊತೆ ಬಂದಿದ್ದ ಅಷ್ಟೂ ಜನರ ವಿಚಾರಣೆ. 25 ಮಂದಿ ಪಾಸ್ಗೆ ನಾಸೀರ್ ಹುಸೇನ್ ಮನವಿ ಮಾಡಿದ್ರು. ಲಿಸ್ಟ್ನಲ್ಲಿದ್ದಂತಹ ಎಲ್ಲರನ್ನೂ ವಿಚಾರಣೆ ನಡೆಸಿದ್ದಾರೆ ಪೊಲೀಸರು. ನಾಸೀರ್ ಹುಸೇನ್ ಜೊತೆ ಬಂದಿದ್ದಂತಹ ಅಷ್ಟೂ ಜನರ ವಿಚಾರಣೆ ಮಾಡಿದ್ದಾರೆ. ಬೆಂಗಳೂರು, ಹಾವೇರಿ ಸೇರಿದಂತೆ ವಿವಿಧ ಜಿಲ್ಲೆಗಳಿಂದ ಕರೆಸಿ ಅವರ ವಿಚಾರಣೆ ನಡೆದಿದೆ. ಪ್ರತಿಯೊಬ್ಬರ ಧ್ವನಿ ಮಾದರಿ ಕಲೆಕ್ಟ್ ಮಾಡ್ತಿದ್ದಾರೆ ಪೊಲೀಸರು. ಎಲ್ಲರ ವಿಚಾರಣೆ ವೇಳೆ ಧ್ವನಿ ಮಾದರಿ ಕಲೆಕ್ಟ್ ಮಾಡಿದ್ದಾರೆ. ವಿಡಿಯೋದಲ್ಲಿರೋ ಧ್ವನಿಗೆ ಮ್ಯಾಚ್ ಆಗತ್ತಾ ಅನ್ನೋದರ ಬಗ್ಗೆ ತನಿಖೆ ನಡೀತಾ ಇದೆ. ಘೋಷಣೆ ವಿಡಿಯೋ ಜೊತೆಗಿನ ಧ್ವನಿಯನ್ನ ತಾಳೆ ಹಾಕ್ತಾ ಇದ್ದಾರೆ ಪೊಲೀಸರು. ವಿವಿಧ ಮಾದರಿಯ ಧ್ವನಿಯನ್ನ ಕಲೆಕ್ಟ್ ಮಾಡ್ತಿದ್ದಾರೆ. ಮೇಲು ಧ್ವನಿ, ಮಧ್ಯಮ ಧ್ವನಿ, ಏರು ಧ್ವನಿ, ಸೌಂಡ್ ಸ್ಯಾಂಪಲ್ಗಳನ್ನ ಕಲೆಕ್ಟ್ ಮಾಡಿದ್ದಾರೆ. ಬೇರೆ ಬೇರೆ ರೀತಿ ವಾಯ್ಸ್ ಮಾಡ್ಯುಲೇಷನ್ ಮಾಡಿ ಸ್ಯಾಂಪಲ್ ಅನ್ನ ಕಲೆಕ್ಟ್ ಮಾಡಿದ್ದಾರೆ. ನಾಸೀರ್ ಹುಸೇನ್ ಜೊತೆ ಬಂದಿದ್ದಂತಹ ಅಷ್ಟೂ ಜನರ ವಿಚಾರಣೆ ನಡೆದಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್ ಸಂಪರ್ಕದಲ್ಲಿದ್ದಾರೆ. ಚೇತನ್, ನಾಸೀರ್ ಹುಸೇನ್ ಜೊತೆ ಬಂದಿದ್ದಂತಹ ಒಟ್ಟು 25 ಜನ, ಅವರೆಲ್ಲರ ವಿಚಾರಣೆ ಈಗ ಮುಗಿದಿದ್ಯಾ? ಒಂದ್ ಕಡೆ FSL report ಏನಾಗಿದೆ ಅನ್ನೋದರ ಪ್ರಶ್ನೆಗೆ ಇನ್ನೂ ಉತ್ತರ ಸಿಕ್ಕಿಲ್ಲ. ಇನ್ನೊಂದು ಕಡೆ ವಿಚಾರಣೆ ಯಾವ ಹಂತದಲ್ಲಿ ಇದೆ ಈಗ?
ಶ್ವೇತಾ, ಅಂದರೆ ನಾಸೀರ್ ಹುಸೇನ್ ಜೊತೆ ಬಂದಿದ್ದು ಒಂದು ಪಾಸ್ಗಾಗಿ ಒಂದು ಮನವಿ ಮಾಡಿದ್ದು 25 ಜನಕ್ಕೆ. ಆದರೆ 26 ಜನರ ಲಿಸ್ಟನ್ನು ವಿಧಾನಸೌಧ ಪೊಲೀಸರು ಮಾಡ್ಕೊಂಡಿರುವಂಥದ್ದು. ಇವಾಗ ಆಲ್ರೆಡಿ ಎಲ್ಲರನ್ನೂ ಕೂಡ ಕರೆಸಿ ಒಂದು ವಿಚಾರಣೆಯನ್ನು ಪೊಲೀಸರು ಮಾಡ್ತಾ ಇದ್ದಾರೆ. ಈವರೆಗೂ ಕೂಡ 10ಕ್ಕೂ ಹೆಚ್ಚು ಮಂದಿಯನ್ನು ಇವಾಗ ಆಲ್ರೆಡಿ ವಿಚಾರಣೆಯನ್ನು ಮಾಡಿರುವಂಥದ್ದು. ಹಾವೇರಿ ಇರ್ಬೋದು, ಬೆಂಗಳೂರಿನ RT Nagar, KJ Halli, DJ ಹಳ್ಳಿ ಕಡೆಯಿಂದನೂ ಕೂಡ ಸಾಕಷ್ಟು ಮಂದಿಯನ್ನು ಕರೆಸಿ ಒಂದು ವಿಚಾರಣೆಯನ್ನು ಮಾಡಿದ್ದಾರೆ. ಎಲ್ಲರೂ ಕೂಡ ನಾವು ಘೋಷಣೆಯನ್ನು ಕೂಗಿಲ್ಲ ಅನ್ನೋ ಒಂದು ಮಾತನ್ನು ಹೇಳ್ತಿರುವಂಥದ್ದು, ಆ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಿರುವಂಥದ್ದು. ಹೀಗಾಗಿನೇ ಆ ಒಂದು ವಿಡಿಯೋಗೆ ಇವರ ಒಂದು ಧ್ವನಿ ಸ್ಯಾಂಪಲ್ಗಳನ್ನು ಕಲೆಕ್ಟ್ ಮಾಡ್ಕೊಳ್ತಿದ್ದಾರೆ. ಅಂದರೆ ಮೆಲು ಧ್ವನಿ, ಮಧ್ಯಮ ಧ್ವನಿ, ಏರು ಧ್ವನಿ, ಹೀಗೆ ಎಲ್ಲ ಆ್ಯಂಗಲ್ಗಳಲ್ಲೂ ಸೌಂಡ್ ಸ್ಯಾಂಪಲ್ಗಳನ್ನು ಕಲೆಕ್ಟ್ ಮಾಡಿ ಅದಲ್ದಿರ ಕೆಲವೊಬ್ಬರು ಮಾಡ್ಯುಲೇಷನ್ ಮಾಡುವಂತಹ ಒಂದು ಸಾಧ್ಯತೆಗಳಿರುತ್ತೆ. ಅಂದರೆ ಒಬ್ಬ ವ್ಯಕ್ತಿ ಬೇರೆ ಬೇರೆ ರೀತಿಯಲ್ಲಿ, ಅಂದರೆ ಹುಡುಗಿಯ ರೀತಿ, ಮಗುವಿನ ರೀತಿ, ಹೀಗೆ ನಾನಾ ರೀತಿಯಲ್ಲಿ ಮಾತಾಡುವಂತಹ ಕಲೆಗಳು ಒಬ್ಬೊಬ್ರಿಗಿರುತ್ತೆ. ಹೀಗಾಗಿ ಆ ರೀತಿಯಲ್ಲೂ ಕೂಡ ಮಾಡ್ಯುಲೇಷನನ್ನು ಮಾಡ್ತಿರುವಂಥದ್ದು ಪೊಲೀಸರು. ಎಲ್ಲರ ಒಂದು ಅಷ್ಟು ಜನರ ಅದನ್ನ 10ಕ್ಕೂ ಹೆಚ್ಚು ಜನರನ್ನೇನು ವಿಚಾರಣೆಯನ್ನು ಏನು ನಡೆಸಲಾಗ್ತಾ ಇದೆ, ಅಷ್ಟಕ್ಕೂ ಹೆಚ್ಚು ಜನರನ್ನ ಒಂದು ಏನು ವಾಯ್ಸ್ ಸ್ಯಾಂಪಲ್ಗಳನ್ನು ಇವಾಗ ಆಲ್ರೆಡಿ ಪೊಲೀಸರು ಕೂಡ ಕಲೆ ಹಾಕೊಂಡಿರುವಂಥದ್ದು. ಆ ಒಂದು ವಾಯ್ಸ್ ಸ್ಯಾಂಪಲ್ ಜೊತೆಗೆ ಆ ಒಂದು ಘೋಷಣೆಯ ವಿಡಿಯೋ ಏನಿದೆ ಆ ವಿಡಿಯೋಗೆ ತಾಳೆ ಹಾಕಿ ನೋಡ್ತಾ ಇದ್ದಾರೆ. ಈವರೆಗೂ ಕೂಡ ಆ ಒಂದು ಖಾಸಗಿ ಮಾಧ್ಯಮದ ಆ ಒಂದು ವಿಡಿಯೋವನ್ನು ಮಾತ್ರ ಮದರ್ ವಿಡಿಯೋ ಅಂತ ಅಂದ್ಬಿಟ್ಟು ವಿಧಾನಸೌಧ ಪೊಲೀಸರು ಕನ್ಸಿಡರ್ ಮಾಡಿರುವಂಥದ್ದು.
Okay
ಅಂದರೆ ಮೂಲ ವಿಡಿಯೋ ಅಂತಂದ್ಬಿಟ್ಟು ಕನ್ಸಿಡರ್ ಮಾಡಿದ್ದಾರೆ. ಆ ವಿಡಿಯೋವನ್ನು ಇಟ್ಕೊಂಡು ಇದೀಗ ಒಂದು ವಿಚಾರಣೆಯನ್ನು ನಡೆಸ್ತಿರುವಂಥದ್ದು. ಅಂದರೆ ಬೇರೆ ಮಾಧ್ಯಮಗಳ ಒಂದು ವಿಡಿಯೋ ಸದ್ಯಕ್ಕೆ ಅಗತ್ಯ ಇಲ್ಲ. ಹೀಗಾಗಿ ಆ ಒಂದು ಸ್ಪಾಟ್ನಲ್ಲಿ ಆ ಒಂದು ಘೋಷಣೆ ಕೂಗಿದ್ದಾರೆ ಅಂತ ಏನು ಹೇಳಲಾಗ್ತಾ ಇದೆ, ಆ ಸಂದರ್ಭದಲ್ಲಿ ಯಾವ ಒಂದು ಚಾನಲ್ ಇತ್ತು, ಆ ಒಂದು ಖಾಸಗಿ ಚಾನೆಲ್ನ ವಿಡಿಯೋವನ್ನು ಮದರ್ video ಅಂತ ಅಂದ್ಬಿಟ್ಟು ಪರಿಗಣಿಸಿ ಆ ಒಂದು ವಿಡಿಯೋವನ್ನು ಆಧಾರವಾಗಿ ಇಟ್ಕೊಂಡು ಪೊಲೀಸರು ಇಷ್ಟು ಇನ್ವೆಸ್ಟಿಗೇಷನ್ ಅನ್ನ ನಡೆಸ್ತಿರುವಂಥದ್ದು.
yes
ಅಂದರೆ ನಿರಂತರವಾಗಿ ಎಲ್ಲರನ್ನೂ ಕೂಡ ಕರೆಸಿ ಒಂದು ವಿಚಾರಣೆಯನ್ನ ಮಾಡಲಾಗ್ತಾ ಇದೆ, ಎಲ್ಲರ ಒಂದು ಹೇಳಿಕೆಗಳನ್ನು ಪಡ್ಕೊಳ್ತಾ ಇದ್ದಾರೆ. ಮತ್ತೆ ಅಷ್ಟು ಜನರ ಈ ಹಿಂದೆ ಏನಾದರೂ ಕ್ರಿಮಿನಲ್ ಆಕ್ಟಿವಿಟೀಸ್ ಇತ್ತ ಬೇರೆ ರೀತಿ ಯಾವ್ದಾದ್ರು ಅನ್ನೋದ್ರ ಬಗ್ಗೆನೂ ಕೂಡ ಪೊಲೀಸರು ಒಂದು ಚೆಕ್ ಮಾಡ್ತಿರುವಂಥದ್ದು.
okay
ಹಾವೇರಿಯಿಂದ KJ Halli, RT Nagar, DJ Halli, ಹೀಗೆ ಬೆಂಗಳೂರಿನಿಂದ ನಾನಾ ಕಡೆಯಿಂದನೂ ಕೂಡ ವಿಚಾರಣೆ.
yes okay Chetan, thank you so much ನಿಮ್ಮೆಲ್ಲ ಡೀಟೇಲ್ಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.